Tula Rashi. Tula Rashi ಯ ವೀಕ್ಷಕರೆಲ್ಲರಿಗೂ ಸಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಇನ್ನೂ ನೋಟಿಫಿಕೇಶನ್ ಎಲ್ಲರಿಗೂ ಹೋಗಿಲ್ಲ ಅನ್ಸುತ್ತೆ. ಹಾ, ಬಂತು ನೋಟಿಫಿಕೇಶನ್ನು. Very good. ಎಲ್ಲರಿಗೂ ಸಹ ನೋಟಿಫಿಕೇಶನ್ ಬಂದಿದೆ. ಎಲ್ಲರೂ ಜಾಯಿನ್ ಆಗಲಿ Live. ಎಲ್ಲ ವೀಕ್ಷಕರೇ, ನಾಳೆ ಬೆಳಗ್ಗೆ ನಾನು ಆಕ್ಚುಲಿ ತುಂಬಾ ಲೇಟಾಗಿ ಬಂದು ನಾನು ನಿಮ್ಮ ಜಾಸ್ತಿ ಸಮಯವನ್ನ ತೆಗೆದುಕೊಳ್ಳೋದಿಲ್ಲ, ಒಂದು ನಿಮಿಷ ನಿಮ್ಮ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗೋಣ ಅಂತ. ನಾಳೆ ಬೆಳಗ್ಗೆ ಮಾರ್ಗಶೀರ್ಷ ಹುಣ್ಣಿಮೆ, ಮಾಸಾನಾಂ ಮಾರ್ಗಶೀರ್ಷೋಹಂ ಅಂತ ಹೇಳುವಂತಂದ್ರೆ ಮಹಾವಿಷ್ಣುವಿನ ಮಾಸ ಅಂತ. ಮಾರ್ಗಶೀರ್ಷ ಮಾಸ ಮಹಾವಿಷ್ಣುವಿನ ಮಾಸ. ಮಹಾವಿಷ್ಣು ಹೇಳ್ತಾನೆ, ಮಾಸಗಳಲ್ಲಿ ನಾನು ಮಾರ್ಗಶೀರ್ಷನಾಗಿದ್ದೇನೆ ಅಂತ. ಅದರಿಂದ ನಾಳೆಯ ದಿವಸದ ಒಂದು ವಿಶೇಷವಾದಂತಹ ಸಂದರ್ಭ ಏನಪ್ಪಾ ಅಂತಂದ್ರೆ ಮಾರ್ಗಶೀರ್ಷ ಮಾಸ, ಅದರಲ್ಲಿ ಹುಣ್ಣಿಮೆ ಹಾಗೂ ಮಂಗಳವಾರ, ಮಂಗಳಪ್ರದವಾದ ಮಂಗಳವಾರ, ಭೂಮಿಕಾರಕನ ವಾರ. ಇಂಥ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಾವು ಎಷ್ಟು ದೇವತಾರಾಧನೆಗಳು ಮಾಡಿದ್ರೂ ಅಷ್ಟು ಒಳ್ಳೆಯದು. ಪೂರ್ಣತಿಥಿ ಹುಣ್ಣಿಮೆಯ, ಆದ್ದರಿಂದ ನಾವು ಪ್ರತಿ ಹುಣ್ಣಿಮೆಗೆ ಮಾಡುವಂತೆ ನಾಗಾರಾಧನೆ ವಿಶೇಷ. ನಾಳೆ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇರುವಂಥದ್ದು. ಇದರ ಜೊತೆಗಲ್ಲಿ ಮಂಗಳವಾರ ಹುಣ್ಣಿಮೆ ಬಂದಿರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂತಹ ಯಾವುದೇ ನಿಮ್ಮ ಕೆಲಸ ಕಾರ್ಯಗಳು ನಿಂತು ಅಥವಾ ಕಡಿಮೆ ಅಥವಾ ಸ್ಟಕ್ಕಪ್ ಆಗಿದ್ದಲ್ಲಿ ಅದು ಪರಿಹಾರವಾಗಬೇಕು. ಪಂಚಮ ಶನಿಯಿಂದಲೋ ಅಥವಾ ಬೇರೆ ಬೇರೆ ಕಾರಣಗಳಿಂದ ಭೂಮಿಗೆ ಸಂಬಂಧಪಟ್ಟಂಥದ್ದು, ಪಿತ್ರಾರ್ಜಿತ ಆಸ್ತಿ ಇರಬಹುದು, ಭೂಮಿಯನ್ನೇನೋ ಮಾರಾಟ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗಿಲ್ಲ. ಖರೀದಿ ಮಾಡಕ್ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ಮಾರಾಟ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ಈ ಭೂಮಿಗೆ ಸಂಬಂಧಪಟ್ಟಂತೆ ಎಲ್ಲೇ ತಿರುಗ್ತಾ ಇದ್ರು ಅಥವಾ ಸ್ವಂತ ಮನೇಲಿದ್ರೆ ನೆಮ್ಮದಿ ಇಲ್ಲ, ಬಾಡಿಗೆ ಮನೆ ಇದ್ರೆ ನೆಮ್ಮದಿ ಇಲ್ಲ, ಲೀಸ್ ಮನೇಲಿದ್ರೆ ನೆಮ್ಮದಿ ಇಲ್ಲ, ಹೀಗೆ ಆ ಭೂಮಿಗೆ ಸಂಬಂಧಪಟ್ಟಂತೆ, ಗೃಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ರೂ ಪರಿಹಾರವಾಗಬೇಕು. ಮಂಗಳವಾರ ನಾಳೆ ಹುಣ್ಣಿಮೆ ಇದೆ ಅಂತ ಹೇಳಿ ನಾವು ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ ನಾಳೆ ದಿವಸ. ಬಹಳ ವಿಶೇಷವಾದಂತಹ ಒಂದು ಕರ್ಮಾಂಗ. ಅದರಿಂದ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಒಂದೇ ಸಂಕಲ್ಪ ಸೇವೆ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮ ಅಷ್ಟೇ ಅಲ್ಲ, ತುಲಾರಾಶಿಯವರು ಪಂಚಮ ಶನಿಯ ಒಂದು ಪ್ರಭಾವದಿಂದ ಬಹಳಷ್ಟು ಕಳಕಳಕ್ಕೆ ಶುರು ಮಾಡಿದ್ದೀರಾ. ಕೆಲಸ ಕಳ್ಕೊಂತ ಇದ್ದೀರಾ, ಬಿಸ್ನೆಸ್ ಕಳ್ಕೊಂತ ಇದ್ದೀರಾ, ದುಡ್ಡು ಕಳ್ಕೊಂತ ಇದ್ದೀರಾ, ಆರೋಗ್ಯ ಕಳ್ಕೊಂತ ಇದ್ದೀರಾ, ನೆಮ್ಮದಿ ಕಳ್ಕೊಂತ ಇದ್ದೀರಾ, ಬಂಧು ಬಾಂಧವರು ಸ್ನೇಹಿತರನ್ನ ಕಳ್ಕೊಂತ ಇದ್ದೀರಾ, ಅಧಿಕಾರವನ್ನು ಕಳ್ಕೊಂತ ಇದ್ದೀರಾ, ನಿಮ್ಮ ಪ್ರಾಧಾನ್ಯತೆಯನ್ನು ಕಳ್ಕೊಂತ ಇದ್ದೀರಾ. ಎಲ್ಲ ಕಳ್ಕೊಂತ ಇದ್ದೀನಿ ಗುರುಗಳೇ, ವಾಪಸ್ ನಾನು ಯಾವಾಗ ತೆಗೆದುಕೊಳ್ತೀನಿ ಇದನ್ನ? ದುಡ್ಡು ಕಳ್ಕೊಳ್ತಾ ಇದ್ದೀರಾ, ವಸ್ತುಗಳನ್ನು ಕಳ್ಕೊಳ್ತಾ ಇದ್ದೀರಾ, ಕಾಸ್ಟ್ಲಿ ವಸ್ತುಗಳನ್ನು ಕಳ್ಕೊಂಡು, ಬೆಲೆ ಬಾಳುವ ವಸ್ತುಗಳನ್ನು ಕಳ್ಕೊಂತಾ ಇದ್ದೀರಾ. ಯಾವಾಗ ವಾಪಸ್ ಮರಳಿ ಹೇಗೆ ತಗೋಬೇಕು, ನಿಮಗೆ ಹೇಗೆ ಸಿಗ್ತದೆ ಇದು ಮರಳು ಪಡೆಯುವಂಥದ್ದು ಹೇಗೆ? ಒಂದು ಪ್ರಯತ್ನ ಸಿಗುತ್ತೋ ಬಿಡುತ್ತೋ, ಒಂದು ಪ್ರಯತ್ನನಾರು ಮಾಡ್ಬೇಕಲ್ವಾ? ದೇವತಾರಾಧನೆಯ ಪ್ರಯತ್ನ ಏನದು?
ಸಾ ಏನು ಕಾರ್ತವೀರ್ಯಾರ್ಜುನ ಆರಾಧನೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ. ಆ ಕಾರ್ತವೀರ್ಯಾರ್ಜುನ ಅನ್ನುವಂತಹ ಸ್ವಾಮಿಯ ಆರಾಧನೆಯನ್ನ ಮಾಡಿದಾಗ ಹೃತಂ ಅಂದ್ರೆ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದು, ಅಥವಾ ದಬ್ಬಾಳಿಕೆ ಮಾಡಿ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದು, ನಿಮ್ಮ ಅಧಿಕಾರವನ್ನ ದಬ್ಬಾಳಿಕೆ ಮಾಡಿ ಕಿತ್ಕೊಂಡ್ಬಿಡ್ತಾರಲ್ಲ, ಹಾ ಕಿತ್ಕೊಂಡು ಹೋಗಿದ್ದು, ಕದ್ಕೊಂಡು ಹೋಗಿದ್ದು, ಹಾಳು ಮಾಡಿ ಹೋಗಿದ್ದು, ಅಥವಾ ನೀವೇ ಹಾಳು ಮಾಡ್ಕೊಂಡಿದ್ದು, ಅಥವಾ ನೀವು ಕಳ್ಕೊಂಡಿದ್ದು, ಹೃತಂ ನಷ್ಟಂಚ ಲಭ್ಯತೆ, ವಾಪಸ್ ಸಿಗುತ್ತೆ ನಿಮಗೆ ಅಂತ. ಅದರಿಂದ ಇಂಥ ಒಂದು ವಿಶೇಷವಾದ ಕಾರ್ತವೀರ್ಯಾರ್ಜುನ ಹೋಮವನ್ನ ಮಾರ್ಗಶೀರ್ಷ ಮಾಸದ ಹುಣ್ಣಿಮೆ ಮಂಗಳವಾರದ ದಿವಸ, ನಾಳೆ ದಿವಸ ಮಾಡ್ತಾ ಇದ್ದೇವೆ. ಬಹಳ ವಿಶೇಷವಾದಂತಹ ಕಾರ್ಯಕ್ರಮ. ಸೊ ಒಂದೇ ಸಂಕಲ್ಪ ಸೇವೆ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮನೂ ಆಯಿತು, ಲಕ್ಷ್ಮೀ ಭೂವರಾಹಸ್ವಾಮಿ ಹೋಮನೂ ಆಯಿತು, ಕಾರ್ತವೀರ್ಯಾರ್ಜುನ ಹೋಮನೂ ಆಯಿತು. ಇನ್ಯಾವುದು ಸಂತಾನ ಇಲ್ಲದ ತುಲಾರಾಶಿಯವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಬೇಕು, ಅಥವಾ ಮಕ್ಕಳು ಆಲ್ರೆಡಿ ಇರತಕ್ಕಂಥ ತುಲಾರಾಶಿಯವರಿಗೆ ಆ ಮಕ್ಕಳ ವಿಚಾರದಲ್ಲಿರುವ ದುಃಖ ದುಮ್ಮಾನಗಳೆಲ್ಲ ಪರಿಹಾರವಾಗಬೇಕು, ಮಕ್ಕಳ ಟೆನ್ಷನ್ ನಿಮಗೆ ಕಡಿಮೆ ಆಗಬೇಕು ಅಂತ ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇಯಾ? ಇಲ್ಲ, ಇನ್ನೂ ಇದೆ. ಗುರುದು ಗುರು ಬಲ ಇದೆ, ಚೆನ್ನಾಗಿ ಕೆಲಸ ಮಾಡ್ಬೇಕಲ್ಲ ಗುರುಬಲ, ಅದಕ್ಕೆ ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಪಂಚಮ ಶನಿ ಎಲ್ಲವುದಕ್ಕೂ ಅಡ್ಡಗಾಲಾಗ್ತಾ ಇರೋ ಸಮಸ್ಯೆ ದೊಡ್ಡದು ತುಲಾರಾಶಿಯವರಿಗೆ, ಬಿಸಿ ತುಪ್ಪ, ಆದ್ರಿಂದ ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ, ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಇಷ್ಟೆಲ್ಲಾ ಹೋಮಗಳು ಒಂದೊಂದು ಹೋಮಕ್ಕೂ ಒಂದೊಂದು ಸಂಕಲ್ಪ ಸೇವೆ ಅಲ್ಲ, ಒಂದೇ ಸಂಕಲ್ಪ ಸೇವೆ ಎಲ್ಲಾ ಹೋಮಕ್ಕೂ ಬಂತು. ಒಂದು ಸಂಕಲ್ಪ ಸೇವೆ ಇಷ್ಟೂ ಹೋಮಗಳನ್ನು ಮಾಡಿ ನಿಮಗೆ ಎಲ್ಲಾ ಹೋಮಗಳ ಭಸ್ಮ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನಿಮಗೋಸ್ಕರ ಮಾಡಿದ ಹೋಮದ ಭಸ್ಮವನ್ನೇ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಹಾಗೂ ನಾಗಾರಾಧನೆ ಮಾಡದೆ ಕುಂಕುಮ ಪ್ರಸ ಅರಿಶಿನ ಪ್ರಸಾದ, ನಾಗಾರಾಧನೆ ಅರಿಶಿನ ವಿಶೇಷ, ಹಾಗೂ ಬಹಳ ವಿಶೇಷವಾಗಿ ಪ್ರಸಾದ ಸ್ವರೂಪ ಇದೊಂದು ಬ್ರಾಸ್ಲೆಟ್ ಅನ್ನ ಪ್ರತಿಯೊಬ್ಬ ತುಲಾರಾಶಿಯವರಿಗೆ ಕೊಡ್ತಾ ಇದ್ದೆ. ಏನಿದೆ ಇದು ಬ್ರಾಸ್ಲೆಟ್ ಅಲ್ಲಿ? ನಾಲ್ಕು ವಿಧದ ವಿಶೇಷವಾದ ಉಪರತ್ನಗಳಿರ್ತಕ್ಕಂತಹ ಒಂದು ಬ್ರಾಸ್ಲೆಟ್ ಸಿದ್ಧಪಡಿಸಿದ್ದು. ಇದರಲ್ಲಿ ಬಹಳ ಟೆನ್ಷನ್ನು ತುಲಾರಾಶಿಯವರಿಗೆ, ಮಾನಸಿಕ ಒತ್ತಡ, ಮೆಂಟಲ್ ಟೆನ್ಷನ್ ಆಗ್ಬಿಟ್ಟಿದೆ ಗುರುಗಳೇ, ಏನು ಮಾಡೋಕ್ಕಾಗ್ತಾರ ನನಗೆ, ತಲೆಲ್ಲ ಕೆಟ್ಟೋಗ್ಬಿಟ್ಟಿದೆ ಅಂತಿರ್ತೀರಲ್ಲ, ಆ ಮಾನಸಿಕ ಒತ್ತಡಗಳನ್ನೆಲ್ಲ ಸರಿ ಮಾಡಲಿಕ್ಕೆ, ಮನಸ್ಸನ್ನ ಹಗುರ ಮಾಡಲಿಕ್ಕೆ, ಸಂತೋಷದಾಯಕ ನೆಮ್ಮದಿಯನ್ನ ಕೊಡ್ಲಿಕ್ಕೆ, ಮಾನಸಿಕ ನೆಮ್ಮದಿಯನ್ನು ಕೊಡ್ಲಿಕ್ಕೆ ಶ್ವೇತಚಂದ್ರಿಕಾ ರತ್ನಗಳು ಅಂತ ಆರು ಶ್ವೇತಚಂದ್ರಿಕಾ ರತ್ನಗಳಿದೆ ಅದರೊಳಗಡೆ. ಅದರ ನಂತರ ಮಾನಸಿಕವಾಗಿದ್ರೆ ಸಾಕ, ದೈಹಿಕವಾಗಿಯೂ ಗಟ್ಟಿಯಾಗಿರ್ಬೇಕಲ್ಲ, ಆರೋಗ್ಯ ಬಾಧೆಗಳು ಪರಿಹಾರವಾಗಬೇಕಲ್ಲ, ಆರು ನಿಮಗೆ ಕೃಷ್ಣವರ್ಣಿಕಾ ರತ್ನಗಳಿದಾವೆ. ಅದರ ನಂತರ ದೃಷ್ಟಿಯಿಂದ ದೊಡ್ಡ ಸಮಸ್ಯೆ, ಚಕ್ಷುಷೋ ಹೇತೆ ಮನಸೋ ಹೇತೆ ವಾಚೋ ಹೇತೆ ಬ್ರಹ್ಮಣೋ ಹೇತೆ, ಎಲ್ಲ ಕೆಲವರು ನೋಡಿ ದೃಷ್ಟಿ, ಕೆಲವರು ನಿಮ್ಮ ಬಗ್ಗೆ ಮಾತಾಡಿ ದೃಷ್ಟಿ, ಕೆಲವರು ಮಾಟಮಂತ್ರ ಮಾಡಿ ದೃಷ್ಟಿ. ಆ ದೃಷ್ಟಿದೋಷ ಪರಿಹಾರಕ್ಕೋಸ್ಕರವಾಗಿ ವ್ಯಾಘ್ರನೇತ್ರತ್ನಮಣಿಗಳು. ಅದರ ನಂತರ ಈ ಕಳ್ಕೊಂಡಿದ್ದನ್ನು ಪುನಃ ಪಡ್ಕೊಳ್ಳೋಕೆ ಅಥವಾ ಶತ್ರು ಬಾಧೆಗಳ ಪರಿಹಾರಕ್ಕೆ, ಆ ಮಾಟಮಂತ್ರಗಳ ದೋಷ ಪರಿಹಾರಕ್ಕೆ ಇತ್ಯಾದಿ ಹಲವಾರು ಕಾರಣಗಳಿಂದ ನಿಮಗೆ ಕಾರ್ಯಸಿದ್ಧಿಯಾಗಬೇಕು ಅಂತ ಜ್ವಾಲಾಮುಖಿ ರತ್ನಗಳು, ಏನು ಭೂಮಿ ಒಳಗಡೆಯಿಂದ ಜ್ವಾಲಾಮುಖಿ ಸ್ಫೋಟ ಆಗಿ ಲಾವಾ ರಸ ಹೊರಗೆ ಬರುತ್ತಲ್ಲ, ಆ ಲಾವಾ ರಸ ಹೊರಗೆ ಬಂದ್ಮೇಲೆ ಇಲ್ಲಿಯ ಪ್ರಕೃತಿಗೆ ಗಟ್ಟಿ ಕಲ್ ಥರ ಆಗ್ಬಿಡುತ್ತೆ. ಅದನ್ನ ಕಟ್ ಮಾಡಿ ರೌಂಡಾಗಿ ಶೇಪ್ ಮಾಡಿ ಅದನ್ನ ಒಂದು ಏನು ಕಲ್ಲುಗಳ ತರ ಮಾಡ್ತಾರೆ, ಅದನ್ನ ರತ್ನಗಳು, ಜ್ವಾಲಾಮುಖಿ ರತ್ನಗಳು. ಹೀಗೆ ಶ್ವೇತಚಂದ್ರಿಕಾ, ಕೃಷ್ಣವರ್ಣಿಕಾ, ವ್ಯಾಘ್ರನೇತ್ರ ಸಹಿತವಾಗಿ ಜ್ವಾಲಾಮುಖಿ ರತ್ನಗಳು ಎಂಬ ನಾಲ್ಕು ವಿಭಿನ್ನವಾದ ವಿಶೇಷವಾದ ವಿಶಿಷ್ಟವಾದಂತಹ ಉಪರತ್ನಗಳನ್ನ ಸೇರಿಸಿಕೊಂಡು ಮಾಡಿರ್ತಕ್ಕಂಥ ಸಿದ್ಧಪಡಿಸಿರ್ತಕ್ಕಂತಹ ಒಂದು ವಿಶೇಷವಾದ ಬ್ರೇಸ್ಲೆಟ್ ಅನ್ನ ಪ್ರತಿಯೊಬ್ಬ ತುಲಾ ರಾಶಿಯವರಿಗೂ ನಾಳೆ ದಿವಸ ಸಂಕಲ್ಪ ಸೇವೆ ಕೊಟ್ಟವರಿಗೆ ಕೊಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ತುಲಾ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಲೈವ್ ಅಲ್ಲಿ ನಾನು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಹತ್ತು ಗಂಟೆಯಿಂದ ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಕಳುಹಿಸಿಕೊಡಲಾಗ್ತದೆ. ನಾಳೆಯ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳಲ್ಲಿ ಸಂಕಲ್ಪ ಸೇವೆ ಕೊಡೋರು ದಯವಿಟ್ಟು ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ರಾಜು ಕೋಲಿ, ಹಾಯ್ ಸಾರ್, ನಮಸ್ಕಾರ ರಾಜು ಕೋಲಿ ಅವರೇ. ರಾಮಪ್ಪ ವೈ ಬೇಳೂರ್, ಕರೆಕ್ಟ್ ಗುರುಜಿ ನೀವು ಹೇಳ್ತಾ ಇರೋದು, ಒಳ್ಳೇದಾಗ್ಲಿ. ಇನ್ನೊಬ್ರು ಟಿ ಒ ಪಿ ಗುರುಜಿ, ನಾನು ನಿಮ್ಮ ಪ್ರೀತಿಯ ಅಭಿಮಾನಿ ಗುರುಜಿ, ಧನ್ಯವಾದಗಳು. ನಿಮ್ಮ ಹೆಸರು ತಿಳಿಸಿಲ್ಲ ಇಲ್ಲಿ. ದಿನವೂ ನಿಮ್ಮ ಲೈವ್ ಅನ್ನು ನೋಡುತ್ತೇನೆ, ತುಂಬಾ ಧನ್ಯವಾದಗಳು. ದಯವಿಟ್ಟು ನನಗೆ ಸಹಾಯ ಮಾಡಿ ಗುರುಜಿ. ಖಂಡಿತವಾಗಿ ನಮ್ಮ ಕೈಯಲ್ಲಿ ಏನು ಸಹಾಯ ಆಗುತ್ತೆ, ಮಾತಿನ ಸಹಾಯ, ಮಾರ್ಗದರ್ಶನದ ಸಹಾಯ, ಪೂಜೆ ಪುನಸ್ಕಾರಗಳು ಮಾಡಿ ಪ್ರಸಾದ ಕಳುಹಿಸುವ ಸಹಾಯ, ಇದೇ ನಮ್ಮ ಕೈಲಾಗುವಂಥದ್ದು. ಅದನ್ನೇ ಖಂಡಿತವಾಗಿ ಮಾಡೋಣ, ಏನು ತೊಂದರೆ ಇಲ್ಲ. ಸೊ ನಾಳೆಯ ಈ ಒಂದು ವಿಶೇಷವಾದಂತಹ ಎಲ್ಲ ವೀಕ್ಷಕರಿಗೂ ತಿಳಿಸ್ತಾ ಇದ್ದೇನೆ, ನಾಳೆಯ ಹುಣ್ಣಿಮೆಯ ವಿಶೇಷ ಹೋಮಗಳ ಒಂದು ಸಂಕಲ್ಪ ಸೇವೆಗೆ ಹೆಸರು ಹೆಸರು ಕೊಡುವಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ತುಲಾ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಬಿಡಿ ನೀವು, ಅದರಲ್ಲಿ ನಿಮಗೆ ಎಲ್ಲ ವಿವರಗಳು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ದಯವಿಟ್ಟು ನೋಡ್ಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ನಾಳೆಯ ಹೋಮಗಳ ಡಿಸ್ಕ್ರಿಪ್ಷನ್ ಎಲ್ಲ ಡೀಟೇಲ್ಸು ಇದೆ. ನಮ್ಮ ಇತರೆ ಚಾನೆಲ್ಗಳ ವಿಡಿಯೋಗಳು ಲಿಂಕ್, ಚಾನೆಲ್ಗಳ ಲಿಂಕ್ ಇದೆ. ಅಷ್ಟೇ ಅಲ್ಲ, ಇದೇ ಚಾನೆಲ್ ತುಲಾರಾಶಿ ಚಾನೆಲಲ್ಲೇ ನಿಮಗೆ ಜನವರಿ ತಿಂಗಳ ಮಾಸ ಭವಿಷ್ಯದ ಎಚ್ಚರಿಕೆಗಳ ವಿಚಾರ, ಶುಭ ವಿಚಾರಗಳ ವಿಚಾರದ ವಿಡಿಯೋ ಎಲ್ಲವೂ ಸಹ ಇದೇ ಚಾನೆಲ್ನಲ್ಲಿ ನಿಮಗೆ ಸಿಗುತ್ತದೆ. ದಯವಿಟ್ಟು ನೀವು ನೋಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗಳನ್ನ ನೋಡಿ, ಶೇರ್ ಮಾಡಿ ಎಲ್ಲರಿಗೂ. ನಾಳೆ ಬೆಳಗ್ಗೆ ಹೋಮ ಆದ್ರಿಂದ ರಾತ್ರಿ ಎಲ್ಲ ಆಫೀಸಲ್ಲಿ ಬರ್ಕೊಳ್ತಾ ಇರ್ತಾರೆ, ನೈಟ್ ಡ್ಯೂಟಿ ಎಲ್ಲ ಹೆಸರುಗಳು ಕೊಟ್ಟವ್ರದೆಲ್ಲ ಹೆಸರು ಬರೀತಾ ಇರ್ತಾರೆ. ಸೊ ನೀವು ಹೆಸರು ಕೊಡೋದಾದ್ರೆ ಬೇಗ ಲಾಸ್ಟ್ ಆಪ್ಷನ್ ಈಗ ನಾಳೆ ಬೆಳಗಾದ್ರೂ ಹೋಮ ಆದ್ರಿಂದ ಬೇಗ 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 ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸಹ ಲೇಟ್ ಮಾಡಬೇಡಿ, ತಡ ಮಾಡಬೇಡಿ, ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ.
ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ದಿವಸ ಬೆಳಗ್ಗೆ ನಾನು ಆರು ಗಂಟೆಗೆ ಸಂಕಲ್ಪ ಸೇವೆ ಶುರು ಮಾಡ್ತೇನೆ. ಹತ್ತುವರೆಯಿಂದ ಹೋಮಗಳು ಪ್ರಾರಂಭವಾಗಲಿದೆ. ಏನೇನು ಹೋಮಗಳು? ಮಹಾಕಾರ್ತವೀರ್ಯಾರ್ಜುನ ಹೋಮ, ಲಕ್ಷ್ಮೀ ಭೂವರಾಹಸ್ವಾಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಶ್ರೀ ಸಂತಾನ ಗೋಪಾಲಕೃಷ್ಣ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ. ಇಷ್ಟು ಹೋಮಗಳು ಸಹ ನಾವು ನಾಳೆ ಬೆಳಗ್ಗೆ ನಾವು ಸಂಕಲ್ಪ ಮಾಡಿದ್ದೇವೆ. ಸೊ ಆದ್ದರಿಂದ ಬೆಳಗ್ಗೆಯ ಒಂದು ಸಂಕಲ್ಪ ಸೇವಾ ಕಾರ್ಯಕ್ರಮಗಳಿಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, Tula Rashi, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಹೆಚ್ಚಿನ ಪ್ರಶ್ನೆಗಳೇನು ಬರಲಿಲ್ಲ, ಜನ ನೋಡ್ತಾ ಇದಾರೆ ಬಿಟ್ಟರೆ ಪ್ರಶ್ನೆಗಳು ಕೇಳ್ತಿಲ್ಲ, ನೋ ಪ್ರಾಬ್ಲಮ್. ನಾಳೆ ಬೆಳಗ್ಗೆ ಹೋಮಕ್ಕೆ ಸಂಕಲ್ಪ ಸೇವೆ ಕೊಡೋರು ಕೊಡಿ. ಹಾಗೂ ವಿಡಿಯೋಗಳು ನೋಡ್ದಿರೋರು, ಅಂದರೆ ಜನವರಿ ತಿಂಗಳ ಮಾಸ ಭವಿಷ್ಯದ ವಿಡಿಯೋಗಳು ನೋಡ್ದಿರೋರು, ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ವರ್ಷ ಭವಿಷ್ಯದ ವಿಡಿಯೋಗಳು ನೋಡ್ದಿರೋರು ದಯವಿಟ್ಟು ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡಿ ಹಾಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ. ವರ್ಷ ಭವಿಷ್ಯ ವಿಡಿಯೋ ಇನ್ನೂ ಓಡಿಲ್ಲ ಜಾಸ್ತಿ, ಸೊ ಅದರಿಂದ ನಮ್ಮ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು. ನಮ್ಮ ಧನುರ್ಮಾಸದ ವಿಡಿಯೋ ತುಂಬ ಓಡಿದೆ, ಅರವತ್ತಾರು ಸಾವಿರ ಸಂಖ್ಯೆಯಲ್ಲಿ ಓಡಿದೆ, ಆಯ್ತಾ? ಅಂದರೆ ಚೆನ್ನಾಗಿ ಜನ ನೋಡಿದ್ದಾರೆ. ಇನ್ನು Tula Rashi ಎಚ್ಚರಿಕೆಗಳು ವಿಡಿಯೋ, ಶುಭ ವಿಚಾರಗಳು ಆಮೇಲೆ ಇನ್ನೂ ನೋಡ್ತಾರೆ. ಇನ್ನು ಜನವರಿ ತಿಂಗಳ ದಿನ ಇದೇ ಟೈಮು, ಇನ್ನೂ ಐದು ದಿನ ಅಂತ, ಸೊ ಆಮೇಲೆ ನೋಡ್ತಾರೆ. ಬಟ್ ನನ್ನ ಅಂದರೆ ಇವತ್ತೇ ನೋಡಿಕೊಂಡ್ರೆ ಆ ಖಂಡಿತವಾಗಿ ನಿಮಗೆ ಅನುಕೂಲ. ಯಾಕೆಂದರೆ ನೀವು ನಾಳೆ ಇಷ್ಟೊತ್ತಿಗೆ ನೋಡ್ಬಿಟ್ಟು ಸ್ವಾಮಿ ಅದೇನೋ ಬ್ರೇಸ್ಲೆಟ್ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಇವತ್ತೇ ನೋಡಿದ್ರೆ ಮಾತ್ರ ನಾವು ಕೊಡ್ಬೋದೇ ಬಿಟ್ಟರೆ ನಾಳೆ ನೋಡಿದ್ರೆ ಖಂಡಿತ ಕೊಡೋಕ್ಕೆ ಆಗಲ್ಲ. ಗೊತ್ತಾಯ್ತಲ್ವಾ? ಒಳ್ಳೇದಾಗಲಿ. ಬೆಳಗ್ಗೆ ಸಿಗ್ತೇನೆ, ಬೆಳಗ್ಗೆ ಆರು ಗಂಟೆಗೆ ಲೈವಲ್ಲಿ ಸಿಗ್ತೇನೆ ನನ್ನ ಮೇನ್ ಚಾನಲ್ನಲ್ಲಿ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ವಿಡಿಯೋಗಳನ್ನ ಆದಷ್ಟು ಜಾಸ್ತಿ ಶೇರ್ ಮಾಡಿ. ಇವತ್ತು Live ಬಂದು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಣ ಅಂತ Live ಬಂದಿದ್ದಾಗಿತ್ತು. ಬಟ್ ತುಂಬ ಜನ ಏನಂತ ಜನ ಲೈವಲ್ಲಿ ಸೇರಿಲ್ಲ, ಪ್ರಶ್ನೆಗಳಂತೂ ಜಾಸ್ತಿ ಕೇಳ್ತಾ ಇಲ್ಲ. ಸಾಲದಿಂದ ರಾಮಪ್ಪ ಅವರೇ, ಇನ್ನೊಂದೂವರೆ ವರ್ಷ ಸಾಲದಿಂದ ಪಂಚಮ ಶನಿ ಮುಗಿ ತನಕ ಸಾಲ ಮುಕ್ತ ಆಗೋದು ಕಷ್ಟ. ಗುರು ಆರಾಧನೆ ಮಾಡ್ಕೊಂಡಷ್ಟು Tula Rashi ಅವ್ರಿಗೆ ಸಾಲಬಾಧೆಯಿಂದ ಮುಕ್ತಿ ಸಿಗ್ತಕ್ಕಂಥದ್ದು. ಹ್ಮ್ ಸೊ ಒಳ್ಳೇದಾಗ್ಲಿ. ಬೆಳಗ್ಗೆ ನಾನು ಆರು ಗಂಟೆಗೆ ಲೈವಲ್ಲಿ ಸಿಗ್ತೇನೆ, ಜಾಯಿನ್ ಆಗ್ತಾನೆ. ಆ ಈಗಲೂ ಸಹ ಅವಕಾಶ ಇದೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರಿಗೆ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಿವರಗಳೆಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ, ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.